Welcome back to Ayush and Akanksha YouTube channel. ನಾವು ನರ್ಸರಿಯಿಂದ ಈ ಮಲ್ಲಿಗೆ ಗಿಡಗಳನ್ನು ಪರ್ಚೇಸ್ ಮಾಡುವುದಾದರೆ ಒಂದು ಗಿಡಕ್ಕೆ ಸಾಧಾರಣವಾಗಿ 80 ರೂಪಾಯಿ, 100 ರೂಪಾಯಿ, 150, 250 ಈ ರೀತಿಯಾಗಿ ಹಣವನ್ನು ಕೊಟ್ಟು ನಾವು ಪರ್ಚೇಸ್ ಮಾಡಬೇಕಾಗ್ತದೆ. ನಾವು ನರ್ಸರಿಯಿಂದ ಕೇವಲ ಒಂದೇ ಒಂದು ಗಿಡವನ್ನು ತಂದು ಅದರಿಂದ 100 ಗಿಡವನ್ನು ಬೇಕಾದರೂ ಕೂಡ ಮಾಡಿಕೊಳ್ಳಬಹುದು. ಮಲ್ಲಿಗೆ ಗಿಡಗಳ ಕಟ್ಟಿಂಗ್ನಿಂದ ಯಾವ ರೀತಿ ಹೊಸ ಗಿಡಗಳನ್ನು ಮಾಡಿಕೊಳ್ಳುವುದು ಅನ್ನುವುದರ ಬಗ್ಗೆ ನಾನು ಈಗಾಗಲೇ ವಿಡಿಯೋಸ್ಗಳನ್ನು ಮಾಡಿದ್ದೇನೆ. ನೀವು ಅದನ್ನು ನೋಡಿ ನೀವು ಕೂಡ ಗಿಡಗಳನ್ನು ಮಾಡಿರಬಹುದು. ನಾವು ದೊಡ್ಡ ಗಿಡದ ಯಾವುದೇ ಒಂದು ಒಳ್ಳೆ ಕಟ್ಟಿಂಗ್ನಿಂದ ಹೊಸ ಗಿಡಗಳನ್ನು ಮಾಡಿಕೊಳ್ಳಬಹುದು. ಕೆಲವರು ಗಿಡದ ಕೇರೆಬಳ್ಳಿಯಿಂದ ಮಾತ್ರ ಗಿಡವನ್ನು ಮಾಡಿಕೊಳ್ತಾರೆ. ಹಾಗೆಯೇ ಇನ್ನು ಕೆಲವರು ಗಿಡದ ಗೆಲ್ಲುಗಳನ್ನು ನಟ್ಟು ಅದರಿಂದ ಹೊಸ ಗಿಡಗಳನ್ನು ರೆಡಿ ಮಾಡ್ತಾರೆ. ಹಾಗೆಯೇ ಗಿಡದ 2-3 ಎಲೆ ಬರುವಂತಹ ಚಿಕ್ಕದಾದ ಒಂದು ಭಾಗವನ್ನು ನಟ್ಟು ಅದರಲ್ಲೂ ಕೂಡ ಗಿಡವನ್ನು ಮಾಡಿದವರನ್ನು ನಾನು ನೋಡಿದ್ದೇನೆ. ಹಾಗಾದರೆ ಇದಿಷ್ಟು ಕಟ್ಟಿಂಗಲ್ಲಿ ಯಾವ ಕಟ್ಟಿಂಗ್ನಿಂದ ನಾವು ಗಿಡವನ್ನು ಮಾಡಿದರೆ ಹೆಚ್ಚಿನ ಇಳುವರಿಯನ್ನು ಪಡೆಯಬಹುದು ಅನ್ನೋದರ ಬಗ್ಗೆ ಇಂದಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತೇನೆ. ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಇದರ ಬಗ್ಗೆ ಮಾಹಿತಿಯನ್ನು ನೀಡಿ ಅಂತ ಹೇಳಿದರು. ಹಾಗಾಗಿ ಇದರ ಬಗ್ಗೆ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಮಲ್ಲಿಗೆ ಗಿಡದ ಕೇರೆಬಳ್ಳಿಯ ಬಗ್ಗೆ ಎಲ್ಲರಿಗೂ ತಿಳಿದೇ ಇರ್ತದೆ, ಆದರೆ ಹೊಸಬರಿಗೆ ಇದರ ಬಗ್ಗೆ ತಿಳಿದಿರುವುದಿಲ್ಲ. ಹಾಗಾಗಿ ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಗಿಡದಿಂದ ಉದ್ದಕ್ಕೆ ಬೆಳೆದಿರುವಂತಹ ಈ ರೀತಿಯಾದ ಒಂದು ಬಳ್ಳಿಗೆ ಕೇರೆಬಳ್ಳಿ ಅಂತ ಹೇಳ್ತೇವೆ. ಈ ಕೇರೆಬಳ್ಳಿಯ ಪ್ರತಿ ಎಲೆಯಲ್ಲೂ ಕೂಡ ಹೊಸ ಚಿಗುರುಗಳು ಬರ್ತದೆ. ಹಾಗಾಗಿ ಇದರಿಂದ ನಾವು ಹೊಸ ಗಿಡಗಳನ್ನು ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ನೋಡಿ, ಮೇಲಿರುವ ಈ ಭಾಗವನ್ನು ಕಟ್ ಮಾಡಿಕೊಳ್ಬೇಕು. ಸ್ವಲ್ಪ ದಿನದಲ್ಲಿ ಇದರ ಸೈಡ್ನಲ್ಲೆಲ್ಲ ಹೊಸ ಹೊಸ ಚಿಗುರುಗಳು ಬರ್ತದೆ. ಅಂದರೆ ಪ್ರತಿ ಎಲೆಯಲ್ಲೂ ಕೂಡ ಹೊಸ ಚಿಗುರು ಬರ್ತದೆ. ನಾವು ಮೇಲಿನ ಭಾಗವನ್ನು ಕಟ್ ಮಾಡದೇ ಇದ್ದಲ್ಲಿ ಅದು ಉದ್ದಕ್ಕೆ ಬೆಳೆದು ಹೋಗ್ತದೆ. ಈ ಕೇರೆಬಳ್ಳಿಯ ಈ ಭಾಗ ಹಾಗೂ ಈ ಭಾಗದಲ್ಲಿ ನಾವು ಕಟ್ಟಿಂಗ್ ಮಾಡಿದಾಗ ಎರಡು ಗಿಡಗಳನ್ನು ನಾವು ಮಾಡಿಕೊಳ್ಬಹುದು. ಈ ಕೇರೆಬಳ್ಳಿಯ ಪ್ರತಿ ಎಲೆಯಿಂದ ಹೊಸ ಚಿಗುರು ಬರುವುದರಿಂದ ನಮಗೆ ಹೊಸ ಗಿಡ ಮಾಡಲು ಕೇರೆಬಳ್ಳಿಯೇ ಉತ್ತಮ ಅಂತ ಹೇಳಬಹುದು. ಆದರೆ ನಮಗೆ ಯಾವಾಗಲೂ ಕೂಡ ನಮ್ಮ ಗಿಡದಲ್ಲಿ ಕೇರೆಬಳ್ಳಿ ಸಿಗುವುದಿಲ್ಲ. ಈ ರೀತಿಯಾದ ಒಂದು ಕೆಲವೊಂದು ಗೆಲ್ಲುಗಳಿರ್ತವೆ, ಇದರಿಂದಲೂ ಕೂಡ ನಾವು ಗಿಡವನ್ನು ಮಾಡಿಕೊಳ್ಳಬಹುದು. ಈ ರೀತಿಯಾದ ಆರೋಗ್ಯಯುತವಾದ ಹಸಿರಾಗಿರುವ ಇಷ್ಟು ದಪ್ಪದ ಒಂದು ಗೆಲ್ಲನ್ನು ನೀವು ಕಟ್ ಮಾಡಿಯೂ ಕೂಡ ಹೊಸ ಗಿಡವನ್ನು ಮಾಡಬಹುದು. ಆದರೆ ಇದು ಹಸಿರಾಗಿದ್ದರೆ ಬೇಗನೆ ಚಿಗುರು ಬರ್ತದೆ. ಹಾಗೆ ನೋಡಿ, ಇದು ಸ್ಟಾರ್ಟಿಂಗಲ್ಲೇ ಇಷ್ಟು ಗೆಲ್ಲುಗಳಿರುವುದರಿಂದ ಒಂದು ಸ್ವಲ್ಪ ದೊಡ್ಡದಾದ ಗಿಡ ರೆಡಿ ಆಗ್ತದೆ ಅಂತ ಹೇಳಬಹುದು. ನಾವು ಇದಕ್ಕಿಂತ ಸಪೂರವಾದ ಗೆಲ್ಲನ್ನು ನಡಬಾರ್ದು. ನೋಡಿ, ಇಷ್ಟು ಸಪೂರ ಇದ್ದರೆ ಅದು ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ, ಬದುಕುವುದಿಲ್ಲ.
ಹಾಗಾಗಿ ಕೇರೆಬಳ್ಳಿ ಅಲ್ಲದೆ ಗಿಡದ ಬೇರೆ ಭಾಗದಿಂದ ಹೊಸ ಗಿಡವನ್ನು ಮಾಡಬೇಕಾದ್ರೆ ನಾವು ಇಷ್ಟು ದಪ್ಪಗಿನ ಗೆಲ್ಲನ್ನಾದರೂ ನಾವು ಸೆಲೆಕ್ಟ್ ಮಾಡಬೇಕಾಗ್ತದೆ. ಇಷ್ಟು ಸಪುರ ಗೆಲ್ಲನ್ನು ನಾವು ಸೆಲೆಕ್ಟ್ ಮಾಡಿದರೆ ಅದು ಅಷ್ಟು ಚೆನ್ನಾಗಿ ಗಿಡ ರೆಡಿ ಆಗೋದಿಲ್ಲ, ಅಲ್ಲೇ ಬಾಡಿ ಹೋಗ್ತದೆ. ಹಾಗೆ ನೋಡಿ, ಇದು ಕೂಡ ಇಷ್ಟು ದಪ್ಪ ಆಗಬೇಕು ಕೇರೆಬಳ್ಳಿಯ ಒಂದು ಭಾಗ. ಅದು ಕೂಡ ದಪ್ಪ ಆದರೆ ಮಾತ್ರ ಗಿಡ ಚೆನ್ನಾಗಿ ಬರ್ತದೆ. ನಾವು ಸ್ಟಾರ್ಟಿಂಗಲ್ಲೇ ಅದರಿಂದ ನಾವು ಗಿಡವನ್ನು ಮಾಡಲಿಕ್ಕೆ ಹೋದರೆ ಅದು ತುಂಬ ಸಪುರ ಆಗಿರ್ತದೆ, ಗಿಡ ಚೆನ್ನಾಗಿ ಬರುವುದಿಲ್ಲ. ಕೇರೆಬಳ್ಳಿ ಸ್ಟಾರ್ಟ್ ಆಗುವಾಗಲೇ ನಾವು ಅದನ್ನು ಕಟ್ ಮಾಡಿ ಹೊಸ ಗಿಡ ಮಾಡಲಿಕ್ಕೆ ಆಗುವುದಿಲ್ಲ. ಅದು ತುಂಬ ಉದ್ದಕ್ಕೆ ಬೆಳೆದು ಇಷ್ಟು ದಪ್ಪ ಆದ ನಂತರ ಮೇಲಿನ ಈ ಭಾಗವನ್ನು ಕಟ್ ಮಾಡಿ, ಕೇರೆಬಳ್ಳಿ ಇನ್ನೂ ಉದ್ದಕ್ಕೆ ಬೆಳೆದಿದ್ದಲ್ಲಿ ನೀವು ಅದರಿಂದ 3 ಗಿಡ ಬೇಕಾದರೂ ಮಾಡಿಕೊಳ್ಬಹುದು. ಗಿಡದ ಎಲೆಗಳಿಂದ ಚಿಗುರು ಬಂದ ನಂತರವೇ ನಾವು ಗಿಡವನ್ನು ಮಾಡಿದರೆ ಬೇಗನೆ ಗಿಡ ರೆಡಿ ಆಗ್ತದೆ ಅಂತ ಹೇಳಬಹುದು. ನನ್ನ ಒಂದು ಅನುಭವದ ಪ್ರಕಾರ ಗಿಡದ ಬೇರೆ ಭಾಗವನ್ನು ನಟ್ಟಾಗ ಅದರಲ್ಲಿ ಚಿಗುರು ಬರುವುದಕ್ಕಿಂತ ಮೊದಲೇ ಈ ಕೇರಬಳ್ಳಿಯನ್ನು ನಾವು ನಟ್ಟಾಗ ಅದರಲ್ಲಿ ಚಿಗುರು ಬರ್ತದೆ. ಅಂದರೆ ಇದರಲ್ಲಿ ಬೇಗನೆ ಗಿಡಗಳು ರೆಡಿ ಆಗ್ತದೆ ಅಂತ ಹೇಳಬಹುದು. ಗಿಡದ ಬೇರೆ ಕಟ್ಟಿಂಗ್ನಿಂದ ನಾವು ಗಿಡವನ್ನು ಮಾಡಲು ಅದನ್ನು ನಟ್ಟಾಗ ಅದು ಅಷ್ಟು ಬೇಗನೆ ಚಿಗುರುವುದಿಲ್ಲ, ಹಾಗೆ ಬೇರು ಕೂಡ ಬರುವುದಿಲ್ಲ, ನಿಧಾನವಾಗಿ ಅದು ಚಿಗುರ್ತದೆ ಅಂತ ಹೇಳಬಹುದು. ಕೇರೆಬಳ್ಳಿಯಲ್ಲಿ ಬೇಗನೆ ಚಿಗುರು ಬಂದು ಬೇಗನೆ ಗಿಡ ರೆಡಿ ಆಗ್ತದೆ. ಹಾಗೆಯೇ ಈ ರೀತಿಯಾದ ಗೆಲ್ಲನ್ನು ಹೀಗೆ ಕಟ್ ಮಾಡಿ ನಾವು ನಟ್ಟಾಗ ಇದು ಬದುಕುವ ಚಾನ್ಸಸ್ 50% ಮಾತ್ರ ಅಂತ ಹೇಳ್ಬಹುದು. ಅಂದರೆ 100ರಲ್ಲಿ 50% ಈ ಗಿಡ ಬದುಕ್ತದೆ ಅಂತ ಹೇಳ್ಬಹುದು. ಆದರೆ ಕೇರೆಬಳ್ಳಿಯಿಂದ ನಾವು ಗಿಡವನ್ನು ಮಾಡುವಾಗ 90%ನಷ್ಟು ನಾವು ಗ್ಯಾರಂಟಿಯಾಗಿ ಹೇಳ್ಬಹುದು ಆ ಗಿಡ ಬದುಕ್ತದೆ ಅಂತ. ಆದರೆ ನಾನು ಆವಾಗಲೇ ಹೇಳಿದಂತೆ ಕೇರೆಬಳ್ಳಿ ತುಂಬ ದಪ್ಪ ಆಗುವ ತನಕ ನಾವು ಕಾದು ನಂತರ ಅದರಲ್ಲಿ ಗಿಡವನ್ನು ಮಾಡಬೇಕು. ಸ್ಟಾರ್ಟಿಂಗಲ್ಲೇ ಗಿಡವನ್ನು ಮಾಡಲಿಕ್ಕೆ ಹೋಗಬಾರ್ದು. ಆಗ 99%ನಷ್ಟು ಆ ಗಿಡ ಬದುಕ್ತದೆ ಅಂತ ಹೇಳ್ತೇನೆ. ಹಾಗೆಯೇ ಗಿಡ ದೊಡ್ಡದಾದ ನಂತರ ಅದರಲ್ಲಿ ಆಗುವಂತಹ ಹೂವಿನ ಪ್ರಮಾಣವನ್ನು ಹೇಳಬೇಕಂದ್ರೆ ತುಂಬ ಜನರು ಹೇಳ್ತಾರೆ ಕೇರೆಬಳ್ಳಿಯಿಂದ ರೆಡಿ ಮಾಡಿದಂತಹ ಗಿಡದಲ್ಲಿ ತುಂಬ ಹೂವಾಗ್ತದೆ, ಗಿಡದ ಬೇರೆ ಕಟ್ಟಿಂಗ್ನಿಂದ ಮಾಡಿದಂತಹ ಒಂದು ಗಿಡದಲ್ಲಿ ಅಷ್ಟೊಂದು ಹೂವು ಆಗುವುದಿಲ್ಲ ಅಂತ ಹೇಳ್ತಾರೆ. ಆದರೆ ನನ್ನ ಒಂದು ಅನುಭವದ ಪ್ರಕಾರ ಎರಡರಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಮೊಗ್ಗುಗಳು ಬರ್ತಾ ಇದೆ. ಅಂದರೆ ನಾನು ಕೆಲವೊಂದು ಗಿಡವನ್ನು ಕೇರೆಬಳ್ಳಿಯಲ್ಲಿ ಮಾಡ್ತಾ ಇದ್ದೇನೆ, ಹಾಗೆ ಕೆಲವೊಂದು ಕಟ್ಟಿಂಗ್ನಲ್ಲೂ ಕೂಡ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನು ಕೇರೆಬಳ್ಳಿಯಲ್ಲಿ ರೆಡಿ ಮಾಡಿದಂತಹ ಗಿಡವನ್ನು ಕೂಡ ನಟ್ಟಿದ್ದೇನೆ, ಹಾಗೆ ಗಿಡದ ಬೇರೆ ಕಟ್ಟಿಂಗ್ನಿಂದ ಮಾಡಿದ ಗಿಡವನ್ನು ಕೂಡ ನಟ್ಟಿದ್ದೇನೆ. ಎರಡೂ ಗಿಡದಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತಾ ಇದೆ, ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಅಂತ ಹೇಳಬಹುದು. ನನಗೆ ಕೇರೆಬಳ್ಳಿ ಹಾಗೂ ಗಿಡದ ಬೇರೆ ಕಟ್ಟಿಂಗನ್ನು ನಟ್ಟು ಗಿಡವನ್ನು ಮಾಡುವಾಗ ಕಾಣುವಂತಹ ಮುಖ್ಯವಾದ ಒಂದು ವ್ಯತ್ಯಾಸ ಅಂದರೆ ಅದರಲ್ಲಿ ಬರುವಂತಹ ಬೇರು ಹಾಗೂ ಚಿಗುರು ಅಂತ ಹೇಳಬಹುದು.
ಅಂದರೆ ಕೇರೆಬಳ್ಳಿಯಿಂದ ನಾವು ಗಿಡವನ್ನು ರೆಡಿ ಮಾಡುವಾಗ ಅದರಲ್ಲಿ ಬೇಗನೆ ಚಿಗುರು ಬಂದು ಗಿಡ ರೆಡಿ ಆಗ್ತದೆ. ಹಾಗೆ ಬೇರೆ ಗೆಲ್ಲುಗಳಲ್ಲಿ ರೆಡಿ ಮಾಡಿದಾಗ ಅದು ಅಷ್ಟು ಬೇಗನೆ ಚಿಗುರು ಬರುವುದಿಲ್ಲ, ಅದು ಒಣಗಿ ಹೋಗುವುದೇ ಜಾಸ್ತಿ ಅಂತ ಹೇಳಬಹುದು. ಅದರಲ್ಲಿ ಚಿಗುರು ಬಂದು ಗಿಡ ರೆಡಿ ಆದ ನಂತರ ಅದರಲ್ಲಿ ಯಾವುದೇ ಒಂದು ವ್ಯತ್ಯಾಸ ಇರುವುದಿಲ್ಲ, ಎರಡರಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಹೂವು ಆಗೇ ಆಗ್ತದೆ. ಆದರೆ ಇಲ್ಲಿ ಯಾವ ಗಿಡದಿಂದ ಗೆಲ್ಲನ್ನು ತೆಗೆದಿದ್ದೇವೆ, ಯಾವ ಗಿಡದಿಂದ ಕೇರೆಬಳ್ಳಿಯನ್ನು ತೆಗೆದಿದ್ದೇವೆ ಅನ್ನುವುದು ಮುಖ್ಯ ಆಗಿರ್ತದೆ. ಅಂದರೆ ನಾವು ಯಾವ ಗಿಡದಿಂದ ತೆಗೆದಿದ್ದೇವೆ ಆ ಗಿಡ ಚೆನ್ನಾಗಿರಬೇಕು, ಅದರಲ್ಲಿ ತುಂಬ ಹೂವು ಆಗ್ತಾ ಇರಬೇಕು. ಆಗ ನಾವು ಕಟ್ಟಿಂಗನ್ನು ತೆಗೆದು ನಟ್ಟರೂ ಕೂಡ ಒಳ್ಳೆಯ ಒಂದು ಗಿಡ ರೆಡಿ ಆಗ್ತದೆ. ಹಾಗೆ ಅದರ ಕೇರೆ ಬಳ್ಳಿಯಿಂದಲೂ ಕೂಡ ಹೊಸ ಗಿಡ ಮಾಡಿದಾಗ ಅದರಲ್ಲೂ ಕೂಡ ಒಳ್ಳೆಯ ಗಿಡ ರೆಡಿ ಆಗ್ತದೆ. ಎರಡರಲ್ಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಹೂವು ಆಗ್ತದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ಹಾಗೆ ಈ ಗಿಡ ನೋಡಿ, ನಾನು ಕಳೆದ ಬಾರಿ ನಿಮಗೆ ತೋರಿಸಿದ್ದೆ, ಉದ್ದಕ್ಕೆ ಬೆಳೆದಂತಹ ಗಿಡ ಅಂತ ನಾನು ಕಟ್ ಮಾಡಿದ್ದೆ. ಈಗ ನೋಡಿ, ಇದು ಬುಷ್ ಆಗಿ ಬೆಳೀತಾ ಇದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಚಿಕ್ಕ ಚಿಕ್ಕ ಎಲೆಗಳು ಬಂದಿದೆ. ಸ್ಟಾರ್ಟಿಂಗಲ್ಲಿ ಇಷ್ಟೇ ಚಿಕ್ಕದಾದ ಎಲೆಗಳು ಬರ್ತದೆ, ಹಾಗೆಯೇ ಅದರ ಬಣ್ಣ ಇದೇ ರೀತಿಯಾಗಿರ್ತದೆ. ಹಾಗೆಯೇ ಸ್ಟಾರ್ಟಿಂಗಲ್ಲಿ ಆಗುವಂತಹ ಮೊಗ್ಗು ಕೂಡ ತುಂಬ ದೊಡ್ಡದಾಗುವುದಿಲ್ಲ, ಸ್ವಲ್ಪ ಚಿಕ್ಕ ಸೈಜ್ನಲ್ಲೇ ಇರ್ತದೆ. ಕಳೆದ ವಾರ ನನಗೆ ಒಂದು ಚೆಂಡಿನಷ್ಟು ಹೂವು ಸಿಕ್ಕಿತ್ತು. ನಂತರ ಸ್ವಲ್ಪ ಜಾಸ್ತಿ ಆಗ್ತಾ ಆಗ್ತಾ ಇವತ್ತು ನನಗೆ 2.5 ಚೆಂಡಿನಷ್ಟು ಹೂವು ಸಿಕ್ಕಿದೆ. ಈಗ 3-4 ತಿಂಗಳಿಂದ ನನಗೆ ಕಡಿಮೆ ಅಂದರೂ ಒಂದು ಚೆಂಡು ಹೂವು ಸಿಗ್ತಾ ಇದೆ. ಹಾಗೆ ನೋಡಿ, ಮೊನ್ನೆ ಇದು ಟ್ರಿಮ್ ಮಾಡಿದಂತಹ ಗಿಡ. ಈ ಗಿಡದಲ್ಲಿ ನೋಡಿ ತುಂಬಾ ಎಲೆಗಳು ಬಂದಿದೆ, ಅಂದರೆ ತುಂಬ ಚಿಗುರು ಬಂದಿದೆ. ನೀವು ಇದನ್ನು ಕಟ್ ಮಾಡುವಾಗ ನೋಡಿರಬಹುದು, ಇದರಲ್ಲಿ ಎಲೆಗಳೇ ಇರಲಿಲ್ಲ, ಸ್ವಲ್ಪ ಕಡಿಮೆ ಎಲೆ ಇತ್ತು. ನಾವು ಅದನ್ನು ಮೇಲೆ ಮೇಲೆ ಕಟ್ ಮಾಡಿದಾಗ ನೋಡಿ ಇಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಈಗ ಇದನ್ನು ನೋಡುವಾಗ ಖುಷಿ ಆಗ್ತದೆ, ಪ್ರತಿಯೊಂದು ಭಾಗದಲ್ಲೂ ಕೂಡ ಈ ಚಿಗುರು ಬಂದಿದೆ. ನೋಡಿ, ಇಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಇದರಲ್ಲಿ ತುಂಬಾ ಹೂವು ಆಗ್ತದೆ. ಹಾಗೆ ಇದು ನೋಡಿ, ರೋಗ ಬಂದಂತಹ ಗಿಡ ನಾನು ಮೊನ್ನೆ ತೋರಿಸಿದ್ದೆ. ಹಾಗೆ ಈ ಗಿಡದಲ್ಲಿ ಚಿಗುರು ಬಂದಿಲ್ಲ ನೋಡಿ, ರೋಗ ಬಂದಂತಹ ಗಿಡದಲ್ಲಿ ಚಿಗುರು ಬರುವುದಿಲ್ಲ. ಆ ಗಿಡ ಮತ್ತು ಇದನ್ನು ಒಟ್ಟಿಗೆ ನಾನು ಕಟ್ ಮಾಡಿದ್ದೆ. ಹಾಗೆ ನೋಡಿ, ಇಲ್ಲಿ ಯಾವ ರೋಗ ಅಂತ ತೋರಿಸಿದ್ದೆ, ಇವತ್ತು ನೋಡಿ ಅದು ಜಾಸ್ತಿ ಆಗಿದೆ. ಇದನ್ನು ತೆಗೆದು ಹೊಸ ಗಿಡ ನೆಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನನಗೆ ಸಮಯ ಸಿಕ್ಕಿಲ್ಲ. ನೋಡಿ, ಎರಡು ಗಿಡವನ್ನು ಒಟ್ಟಿಗೆ ಕಟ್ ಮಾಡಿದ್ದೆ, ಆದರೆ ಇದರಲ್ಲಿ ಚಿಗುರು ಬಂದಿಲ್ಲ. ಹಾಗಾಗಿ ಆ ಗಿಡ ಸರಿ ಇಲ್ಲ ಅಥವಾ ಅದಕ್ಕೆ ಯಾವುದೋ ರೋಗ ಬಂದಿದೆ ಅಂತ ಅರ್ಥ. ಹಾಗೆ ಕೆಲವೊಂದು ಗಿಡಗಳು ಚೆನ್ನಾಗಿ ಹೂವನ್ನು ನೀಡ್ತಾ ಇದೆ, ಕೆಲವೊಂದು ಗಿಡದಲ್ಲಿ ಈಗ ಚಿಗುರು ಬರ್ತಾ ಇದೆ. ಹಾಗೆ ಸ್ವಲ್ಪ ದಿನದಲ್ಲಿ ಹೂವು ಆಗ್ತದೆ. ನಿಮ್ಮ ಗಿಡದಲ್ಲೂ ಕೂಡ ಏನಾದರೂ ಸಮಸ್ಯೆ ಇದ್ದು ಗಿಡದ ಎಲೆಗಳೆಲ್ಲ ಉದುರ್ತಾ ಇದ್ದು ಹಾಗೆಯೇ ಅಷ್ಟೊಂದು ಚೆನ್ನಾಗಿ ಹೂವನ್ನು ನೀಡ್ತಾ ಇಲ್ಲ, ಈ ರೀತಿಯಾದ ಏನೇ ಸಮಸ್ಯೆ ಇದ್ದರೂ ನೀವು ಗಿಡವನ್ನು ಒಮ್ಮೆ ಟ್ರಿಮ್ ಮಾಡಿ. ಗಿಡದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಿಗುರು ಬಂದು ನಂತರ ಹೂವು ತುಂಬ ಆಗ್ತದೆ. ಆದರೆ ಮಳೆಗಾಲದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಕೆಲವೊಮ್ಮೆ ನಿಮಗೆ ಅನಿಸ್ತಾ ಇರಬಹುದು, ನನ್ನ ಗಿಡಕ್ಕೆ ಏನೋ ರೋಗ ಬಂದಿದೆ, ಹಾಗಾಗಿ ಈ ರೀತಿಯಾಗಿ ಎಲೆಗಳು ಉದುರ್ತಾ ಇದೆ ಅಂತ. ಆ ಟೈಮಲ್ಲಿ ನೀವು ಒಮ್ಮೆ ಟ್ರಿಮ್ ಮಾಡಿದಾಗ ಪುನಃ ಅದರಲ್ಲಿ ಚಿಗುರು ಬಂದರೆ ಆ ಗಿಡಕ್ಕೆ ಏನೂ ಆಗಿಲ್ಲ, ಏನೂ ರೋಗ ಇಲ್ಲ ಅಂತ ಅರ್ಥ. ಒಂದು ವೇಳೆ ಆ ಗಿಡ ಮತ್ತೆ ಚಿಗುರಿಕೊಳ್ಳಿಲ್ಲ ಅಂತ ಇದ್ದಲ್ಲಿ ಅದಕ್ಕೆ ಏನೋ ಸಮಸ್ಯೆ ಇದೆ, ಯಾವುದೋ ಒಂದು ರೋಗ ಇದೆ ಅಂತ ಅರ್ಥ. ಹಾಗಾಗಿ ನೋಡಿ, ಈ ಗಿಡದಲ್ಲಿ ತುಂಬಾ ಪಾಚಿ ಇತ್ತು, ಅಂದರೆ ಹಸಿರು ಹಸಿರಾಗಿತ್ತು. ಈಗ ಅದೆಲ್ಲ ಒಣಗಿದೆ. ನಾನು ಇದೇ ಕಾರಣಕ್ಕೆ ಗಿಡವನ್ನು ಟ್ರಿಮ್ ಮಾಡಿದ್ದೆ. ಅಂದರೆ ಕೆಳಗೆ ತುಂಬ ಪಾಚಿ ಕಟ್ಟಿದ ರೀತಿಯಲ್ಲಿತ್ತು. ಹಾಗಾಗಿ ಇದಕ್ಕೆ ಬಿಸಿಲು ತಾಗಲಿ ಅಂತ ನಾನು ಇದನ್ನು ಟ್ರಿಮ್ ಮಾಡಿದ್ದೆ. ಈಗ ಅದು ಸ್ವಲ್ಪ ಸರಿ ಆಗ್ತಾ ಬಂದಿದೆ. ನನ್ನ ಬಳಿ ಇರುವಂತಹ 50 ಗಿಡದಲ್ಲಿ ಒಂದು 10ರಿಂದ 15 ಗಿಡ ನಾನೇ ರೆಡಿ ಮಾಡಿದಂತಹ ಗಿಡ. ಅದರಲ್ಲೂ ಕೂಡ ಕೆಲವೊಂದು ಕೇರೆಬಳ್ಳಿಯ ಗಿಡ, ಕೆಲವೊಂದು ಹೀಗೆ ಕಟ್ಟಿಂಗ್ ಮಾಡಿದಂತಹ ಗಿಡ. ಎಲ್ಲ ಗಿಡದಲ್ಲೂ ಕೂಡ ಒಂದೇ ರೀತಿಯಾದ ಹೂವು ಸಿಗ್ತಾ ಇದೆ. ಹಾಗಾಗಿ ಅದೆರಡರಲ್ಲೂ ಕೂಡ ಯಾವುದೇ ಒಂದು ಡಿಫ್ರೆನ್ಸ್ ಇಲ್ಲ, ಅಂದರೆ ಹೂವಾಗುವಾಗ ಯಾವುದೇ ಒಂದು ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬಹುದು. ಹಾಗೆಯೇ ಗಿಡ ಬುಷಾಗಿ ಬೆಳೆಯುವುದರಲ್ಲೂ ಕೂಡ ಯಾವುದೇ ಒಂದು ಡಿಫ್ರೆನ್ಸ್ ಇಲ್ಲ ಅಂತ ಹೇಳ್ಬಹುದು. ಎರಡೂ ಕೂಡ ಚೆನ್ನಾಗಿ ಬುಷಾಗಿಯೇ ಬೆಳೀತಾ ಇದೆ. ನಾವು ಕೇರೆಬಳ್ಳಿಯಲ್ಲಿ ಮಾಡಿದಂತಹ ಗಿಡ ಉದ್ದಕ್ಕೆ ಬೆಳೀತದೆ ಅಥವಾ ಕಟ್ಟಿಂಗಿಂದ ಮಾಡಿದಂತಹ ಗಿಡ ಬುಷಾಗಿ ಬೆಳೀತದೆ, ಈ ರೀತಿಯಾದ ಯಾವುದೇ ಒಂದು ಡಿಫರೆನ್ಸ್ ನನಗೆ ಕಾಣಿಸಲಿಲ್ಲ. ಆದರೆ ನಾನು ಆವಾಗಲೇ ಹೇಳಿದಂತೆ ನಾವು ಗಿಡದ ಕಟ್ಟಿಂಗನ್ನು ನಾವು ನಟ್ಟಾಗ ಅದರಲ್ಲಿ ಚಿಗುರು ಬರುವುದು ಮೊದಲು ಕೇರೆಬಳ್ಳಿಯ ಒಂದು ಕಟ್ಟಿಂಗ್ನಿಂದ. ಹಾಗೆಯೇ ಗಿಡದ ಗೆಲ್ಲನ್ನು ನಾವು ನಟ್ಟಾಗ ಅದು ಬದುಕ್ತದೋ ಇಲ್ಲವೋ ಅಂತ ನಮಗೆ ಗೊತ್ತಾಗುವುದಿಲ್ಲ. ಅದು ಸಾಧಾರಣ ಒಂದು 50%ನಷ್ಟು ಬದುಕ್ತದೆ, ಹಾಗೆ 50%ನಷ್ಟು ಸಾಯ್ತದೆ ಅಂತ ಹೇಳ್ಬೋದು. ಅಂದರೆ ಅಲ್ಲೇ ಒಣಗಿ ಹೋಗ್ತದೆ. ನಾವು ಗಿಡದಿಂದ ಕೇವಲ ಕೇರೆ ಬಳ್ಳಿಯನ್ನು ಮಾತ್ರ ತೆಗೆದು ಗಿಡವನ್ನು ಮಾಡುವುದಾದರೆ ನಮಗೆ ಅಷ್ಟೊಂದು ಗಿಡ ಸಿಗುವುದಿಲ್ಲ. ಅಂದರೆ ಅಪರೂಪದಲ್ಲಿ ಗಿಡದಲ್ಲಿ ಕೇರೆ ಬಳ್ಳಿಗಳು ಬರ್ತದೆ, ಯಾವಾಗಲೂ ಕೂಡ ಬರ್ತಾ ಇರುವುದಿಲ್ಲ. ಒಂದು ತಿಂಗಳಿಗೆ ಒಂದು ಅಥವಾ ಎರಡು ಕೇರೆಬಳ್ಳಿ ಬರ್ತದೆ ಅಂತ ಹೇಳ್ಬಹುದು. ಅದರಿಂದ ಗಿಡವನ್ನು ಮಾಡುವಾಗ ನಮಗೆ ಹೆಚ್ಚಿಗೆ ಗಿಡ ಸಿಗುವುದೇ ಇಲ್ಲ. ಹಾಗಾಗಿ ನಾನು ಗಿಡದ ಕೆಲವೊಂದು ಒಳ್ಳೆಯ ಕಟ್ಟಿಂಗನ್ನು ಕಟ್ ಮಾಡಿ ಕೂಡ ಅದರಲ್ಲೂ ಕೂಡ ಹೊಸ ಗಿಡವನ್ನು ಮಾಡ್ತೇನೆ. ತುಂಬ ಜನರು ನನ್ನ ಬಳಿ ಗಿಡವನ್ನು ಪರ್ಚೇಸ್ ಮಾಡಿದ್ದಾರೆ. ಅದರಲ್ಲಿ ಕೇರೆಬಳ್ಳಿಯಿಂದ ರೆಡಿ ಮಾಡಿದಂತಹ ಗಿಡಗಳು ಕೂಡ ಇವೆ, ಹಾಗೆ ಗೆಲ್ಲನ್ನು ಕಟ್ ಮಾಡಿ ರೆಡಿ ಮಾಡಿದಂತಹ ಗಿಡಗಳು ಕೂಡ ಇವೆ. ಪರ್ಚೇಸ್ ಮಾಡಿದವರಿಗೆ ಎಲ್ಲ ಗಿಡದಲ್ಲೂ ಕೂಡ ಒಳ್ಳೆಯ ಒಂದು ರಿಸಲ್ಟ್ ಬರ್ತಾ ಇದೆ, ಒಳ್ಳೆಯ ಒಂದು ಇಳುವರಿ ಬರ್ತಾ ಇದೆ ಅಂತ ಹೇಳ್ತಾರೆ. ಕೆಲವೊಂದು ಗಿಡದಲ್ಲಿ ಹೂವು ಆಗ್ತಾ ಇಲ್ಲ, ಕಡಿಮೆ ಹೂವು ಆಗ್ತಾ ಇದೆ, ಈ ಯಾವುದೇ ಒಂದು ಕಂಪ್ಲೇಂಟ್ ನನಗೆ ಬರ್ತಾ ಇಲ್ಲ. ಹಾಗಾಗಿ ನನ್ನ ಪ್ರಕಾರ ಕೇರೆಬಳ್ಳಿಯಿಂದ ಗಿಡ ಮಾಡಿದರೂ ಕೂಡ ಒಳ್ಳೆಯ ಒಂದು ಇಳುವರಿ ಸಿಗ್ತದೆ. ಹಾಗೆ ಗಿಡದ ಒಂದು ಕಟ್ಟಿಂಗ್ನಿಂದ ಗಿಡವನ್ನು ಮಾಡಿದರೂ ಕೂಡ ಒಳ್ಳೆಯ ಇಳುವರಿ ಸಿಗ್ತದೆ. ಆದರೆ ದೊಡ್ಡ ಗಿಡದ ಕಟ್ಟಿಂಗನ್ನು ನಾವು ಸೆಲೆಕ್ಟ್ ಮಾಡುವಾಗ ಈ ರೀತಿಯಾದ ಕಟ್ಟಿಂಗನ್ನೆಲ್ಲ ನಾವು ಸೆಲೆಕ್ಟ್ ಮಾಡಬಾರ್ದು. ನೋಡಿ, ಇಲ್ಲಿ ಹಸಿರಾಗಿದೆ, ಹಾಗೆ ಅಷ್ಟೊಂದು ಚೆನ್ನಾಗಿಲ್ಲ. ಈ ರೀತಿಯಾದ ನಾವು ಕಟ್ಟಿಂಗನ್ನು ಸೆಲೆಕ್ಟ್ ಮಾಡಬಾರ್ದು. ಒಳ್ಳೆಯ ಹೆಲ್ದಿಯಾಗಿರುವ ಕಟ್ಟಿಂಗನ್ನು ನಾವು ಸೆಲೆಕ್ಟ್ ಮಾಡಿ ನಾವು ಗಿಡವನ್ನು ನೆಡಬೇಕು. ಆಗ ಒಳ್ಳೆಯ ಒಂದು ಗಿಡ ರೆಡಿ ಆಗ್ತದೆ ಅಂತ ಹೇಳಬಹುದು. ಈಗ ನಾನು ಕೆಲವೊಂದು ಗಿಡವನ್ನು ನಟ್ಟಿದ್ದೇನೆ, ಅದನ್ನು ತೋರಿಸ್ತೇನೆ ನೋಡಿ. ನೋಡಿ, ಇಲ್ಲಿ ನಾನು ಕೇರೆಬಳ್ಳಿಯ ಒಂದು ಭಾಗವನ್ನು ಕಟ್ ಮಾಡಿ ನಟ್ಟಿದ್ದೇನೆ, ಹಾಗೆ ಗೆಲ್ಲುಗಳನ್ನು ಕೂಡ ನಟ್ಟಿದ್ದೇನೆ. ಇದನ್ನು ನಟ್ಟು ಒಂದು 15ರಿಂದ 20 ದಿನ ಆಗಿರಬಹುದು. ನೋಡಿ, ಇಷ್ಟು ದೊಡ್ಡ ಗೆಲ್ಲನ್ನು ನಟ್ಟಿದ್ದು ಅದು ಒಣಗಿ ಹೋಗಿದೆ. ಹಾಗೆ ಇದು ನೋಡಿ ಕೇರೆಬಳ್ಳಿಯ ಒಂದು ಭಾಗವನ್ನು ನಟ್ಟಿದ್ದು, ಇದರಲ್ಲಿ ನೋಡಿ ಚೆನ್ನಾಗಿ ಚಿಗುರು ಬಂದಿದೆ. ಹಾಗಾಗಿ ನಾವು ಕೇರೆಬಳ್ಳಿಯಿಂದ ಮಾಡಿದಂತಹ ಗಿಡವನ್ನು ನಟ್ಟಾಗ ಬೇಗನೆ ಅದು ರೆಡಿ ಆಗ್ತದೆ. ನೋಡಿ, ಇದು ಉದ್ದಕ್ಕೆ ಬೆಳೆದು ಇಲ್ಲಿ ಚಿಗುರು ಬಂದಿದೆ. ನೋಡಿ, ಉದ್ದದ ಒಂದು ಚಿಗುರು ಬಂದಿದೆ.
ಈ ರೀತಿಯಾಗಿ ಗಿಡ ಬೇಗ ರೆಡಿ ಆಗ್ತದೆ. ಹಾಗೆ ಇದೆಲ್ಲವೂ ಕೂಡ ಗೆಲ್ಲನ್ನು ನಟ್ಟಿದ್ದು. ಇದು ನೋಡಿ ಈಗ ಹಸಿರಾಗ್ತಾ ಬಂದಿದೆ. ಸ್ಟಾರ್ಟಿಂಗಲ್ಲಿ ಅದು ಹಳದಿ ಆಗ್ತದೆ, ನಂತರ ಹಸಿರಾಗಿ ಗಿಡ ರೆಡಿ ಆಗ್ತದೆ. ನೋಡಿ ಇದು ಅಷ್ಟೊಂದು ಚೆನ್ನಾಗಿಲ್ಲ, ಯಾಕಂದರೆ ಅದು ಸಪುರವಾದ ಒಂದು ಭಾಗ. ಇಷ್ಟು ಸಪುರವಾದ ಒಂದು ಕಟ್ಟಿಂಗನ್ನು ನಟ್ಟಾಗ ಅದು ಬದುಕುವುದಿಲ್ಲ. ನಾನು ದೊಡ್ಡ ಗಿಡವನ್ನು ಟ್ರಿಮ್ ಮಾಡುವಾಗ ಸಿಕ್ಕಿದಂತಹ ಪೀಸ್ಗಳನ್ನೆಲ್ಲ ಹಾಗೆ ಹಾಗೆ ಹಾಕಿ ಇಟ್ಟಿದ್ದೇನೆ. ಕೆಲವೊಂದು ಪೀಸ್ಗಳು ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ಕೂಡ ಕೇರೆಬಳ್ಳಿಯ ಒಂದು ಭಾಗ ಅಂತ ಹೇಳ್ಬೋದು. ಎಲ್ಲ ಒಂದು ಎಲೆಗಳಲ್ಲೂ ಕೂಡ ಚಿಗುರು ಬರ್ತಾ ಇದೆ. ಹಾಗೆಯೇ ಇದು ನೋಡಿ ಗೆಲ್ಲನ್ನು ನಟ್ಟಿದ್ದು, ಇದರಲ್ಲೂ ಕೂಡ ಚಿಕ್ಕದಾಗಿ ಚಿಗುರು ಬರ್ತಾ ಇದೆ. ಆದರೆ ಕೇರೆಬಳ್ಳಿಯ ಒಂದು ಗಿಡದಿಂದ ಒಳ್ಳೆಯ ಚಿಗುರು ಬರ್ತದೆ, ಹಾಗೆ ಬೇಗ ಗಿಡ ರೆಡಿ ಆಗ್ತದೆ. ಇದು ಕೂಡ ಕೇರೆಬಳ್ಳಿಯ ಒಂದು ಗಿಡ. ಇದರ ಎಲೆ ನೋಡಿ ಹಸಿರಾಗಿದೆ, ಹಾಗಾಗಿ ಇದು ಬದುಕ್ತದೆ ಅಂತ ಅರ್ಥ. ನೋಡಿ ಇಲ್ಲಿ ಚಿಗುರು ಬಂದಿದೆ ನೋಡಿ. ಹೀಗೆ ಚಿಗುರು ಬಂದಾಗ ಅದರಲ್ಲಿ ಒಂದು ಎಲೆಯನ್ನು ಬಿಟ್ಟು ಉಳಿದಂತಹ ಭಾಗವನ್ನು ನಾನು ಕಟ್ ಮಾಡಿದ್ದೇನೆ. ಅಂದರೆ ಅದು ಸ್ವಲ್ಪ ದೊಡ್ಡದಾಗಬೇಕು, ನಂತರ ಕಟ್ ಮಾಡಬೇಕು. ನೋಡಿ ಇದೆಲ್ಲ ಚಿಕ್ಕ ಚಿಕ್ಕ ಚಿಗುರುಗಳು. ಇನ್ನು ಸ್ವಲ್ಪ ದಿನದಲ್ಲಿ ಅದನ್ನು ಕಟ್ ಮಾಡ್ತೇನೆ. ಹಾಗೆ ಬೇರೊಂದು ಕವರಲ್ಲಿ ನಡ್ತೇನೆ. ತುಂಬ ಜನರು ನನಗೆ ಗಿಡವನ್ನು ಕೇಳಿದ್ದಾರೆ, ಅವರಿಗೆಲ್ಲ ಗಿಡವನ್ನು ನೀಡಬೇಕು. ಹಾಗೆ ತುಂಬ ಆರ್ಡರ್ ಕೂಡ ಇದೆ. ನಾನು ಆದಷ್ಟು ಗಿಡವನ್ನು ನಟ್ಟು ಅವರಿಗೆಲ್ಲರಿಗೂ ತಲುಪಿಸಬೇಕು ಅಂತ ನಾನು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆದರೆ ನಟ್ಟಂತಹ ಎಲ್ಲ ಗಿಡಗಳು ಬದುಕುವುದಿಲ್ಲ, ಎಲ್ಲ ಒಣಗಿ ಹೋಗ್ತದೆ. ನೋಡಿ ಇಲ್ಲೆಲ್ಲ ಒಣಗಿ ಹೋಗಿದೆ. ಇದು ನೋಡಿ ದೊಡ್ಡ ಗಿಡದ ಗೆಲ್ಲನ್ನು ನಟ್ಟಿದ್ದು, ಹಾಗಾಗಿ ಇದು ಒಣಗಿ ಹೋಗಿದೆ. ಇದೇ ಒಂದು ಸಮಸ್ಯೆ ಅಂತ ಹೇಳ್ಬೋದು. ಅಂದರೆ ನಾವು ಗೆಲ್ಲನ್ನು ನಟ್ಟಾಗ ಇದೇ ಒಂದು ಸಮಸ್ಯೆ, ಅದು ಬದುಕುವ ಒಂದು ಚಾನ್ಸಸ್ ತುಂಬ ಕಡಿಮೆ ಇರ್ತದೆ. ಆದರೆ ಕೇರೆ ಬಳ್ಳಿಯನ್ನು ನಟ್ಟಾಗ ಅದು 99%ನಷ್ಟು ಗಿಡ ಬದುಕ್ತದೆ ಅಂತ ಅರ್ಥ. ಹಾಗೆ ಇಲ್ಲೂ ಕೆಲವೊಂದು ಗಿಡವನ್ನು ಮಾಡಿದ್ದೇನೆ ನೋಡಿ. ಇದು ನೋಡಿ ದೊಡ್ಡ ಗೆಲ್ಲನ್ನು ನಟ್ಟಿದ್ದು, ತುಂಬ ದಿನ ಆಯಿತು, ಅಂದರೆ 2 ತಿಂಗಳು ಆಗಿರಬಹುದು. ಈಗ ಇದರಲ್ಲಿ ಚಿಗುರು ಬರ್ತಾ ಇದೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು. ಈ ರೀತಿಯಾಗಿ ದೊಡ್ಡ ದಪ್ಪದಾದ ಒಂದು ಕಟ್ಟಿಂಗನ್ನು ಹಾಕಿದ್ರೂ ಕೂಡ ಚಿಗುರು ಬರ್ತದೆ. ಆದರೆ ತುಂಬ ಸಮಯ ನಾವು ಕಾಯಬೇಕಾಗ್ತದೆ. ನೋಡಿ ಎಲ್ಲ ಕಡೆ ಚಿಗುರು ಬರ್ತಾ ಇದೆ. ಇದರ ಗೆಲ್ಲಲ್ಲಿ ಸ್ವಲ್ಪ ಪಾಚಿಯ ರೀತಿಯಲ್ಲಿ ಇದೆ ನೋಡಿ ಇಲ್ಲಿ ಕೆಳಗಡೆ. ಹಾಗಾಗಿ ನಾನು ಇದನ್ನು ಯಾರಿಗೂ ಕೊಡುವುದಿಲ್ಲ, ನಾನೇ ಬೆಳೆಸ್ತೇನೆ. ಒಳ್ಳೆಯ ಗಿಡವನ್ನು ಮಾತ್ರ ನಾನು ಸೇಲ್ ಮಾಡ್ತೇನೆ. ಇದರಲ್ಲೂ ಕೂಡ ಸ್ವಲ್ಪ ಪಾಚಿಯ ರೀತಿಯಲ್ಲಿದೆ ನೋಡಿ. ಇಷ್ಟು ದೊಡ್ಡ ಗೆಲ್ಲನ್ನು ನಟ್ಟಾಗ ಗಿಡ ಬೇಗ ದೊಡ್ಡದಾಗಿ ನಮಗೆ ಕಾಣಿಸ್ತದೆ. ಅಂದರೆ ನಾವು ಇದರಿಂದ ಬೇಗನೆ ತುಂಬ ಹೂವನ್ನು ಪಡಿಬಹುದು. ಯಾಕಂದರೆ ನಡುವಾಗಲೇ ಇಷ್ಟೊಂದು ಗೆಲ್ಲುಗಳಿವೆ. ಎಲ್ಲ ಗೆಲ್ಲುಗಳಲ್ಲಿ ಚಿಗುರು ಬಂದಾಗ ನಮಗೆ ತುಂಬ ಹೂವು ಸಿಗ್ತದೆ ಅಂತ ಹೇಳ್ಬೋದು. ಇದೆಲ್ಲ ಹೆಲ್ದಿಯಾಗಿರುವ ಗಿಡ, ಇದನ್ನೆಲ್ಲ ನಾನು ಸೇಲ್ ಮಾಡ್ತೇನೆ. ನಾನು ಪಾಚಿ ಕಟ್ಟಿದ ಒಂದು ರೀತಿಯಲ್ಲಿರುವ ಗಿಡಗಳನ್ನೆಲ್ಲ ಸೇಲ್ ಮಾಡುವುದಿಲ್ಲ.
ಹಾಗೆಯೇ ನಾನು ಆವಾಗ ತೋರಿಸಿದಂತೆ ಅಲ್ಲಲ್ಲಿ ನಾನು ಗಿಡದ ಒಂದು ಕಟ್ಟಿಂಗನ್ನು ಹಾಕಿರ್ತೇನೆ, ಅಲ್ಲೇ ಚಿಗುರು ಬಂದಿರ್ತದೆ. ನಾನು ಅದನ್ನು ಕೂಡಲೇ ಸೇಲ್ ಮಾಡುವುದಿಲ್ಲ. ಅದನ್ನು ತೆಗೆದು ಈ ರೀತಿಯಾದ ಪ್ಲಾಸ್ಟಿಕ್ಕಲ್ಲಿ ಹಾಕಿ ಒಂದು 15ರಿಂದ 20 ದಿನ ನೋಡ್ತೇನೆ. ನಂತರ ಅದರಲ್ಲಿ ಚಿಗುರು ಬಂದ ತಕ್ಷಣ ನಾನು ಅದನ್ನು ಸೇಲ್ ಮಾಡ್ತೇನೆ. ಯಾಕಂದರೆ ನಾವು ಅಲ್ಲಿಂದ ತೆಗೆಯುವಾಗ ಕೆಲವೊಮ್ಮೆ ಅದಕ್ಕೆ ಪೆಟ್ಟಾಗಿರ್ತದೆ, ಅಂದರೆ ಬೇರಿಗೆ ಪೆಟ್ಟಾಗಿರ್ತದೆ. ನಾವು ಈ ರೀತಿಯಾದ ಕಪ್ಪು ಬಣ್ಣದ ಒಂದು ಗ್ರೋ ಬ್ಯಾಗ್ಗೆ ಹಾಕುವಾಗ ಸರಿ ಇರ್ತದೆ, ಒಂದು 5-6 ದಿನದಲ್ಲಿ ಅದು ಬಾಡಿ ಹೋಗಿ ಅಲ್ಲೇ ಸಾಯ್ತದೆ. ಹಾಗಾಗಿ ನಾನು ಮಿನಿಮಮ್ ಅಂದರೂ ಒಂದು 15 ದಿನ ನನ್ನ ಬಳಿ ಇಟ್ಟುಕೊಂಡು ಅದು ಸರಿಯಾಗಿದ್ದರೆ ಮಾತ್ರ ನಾನು ಅದನ್ನು ಸೇಲ್ ಮಾಡ್ತೇನೆ. ಹಾಗೆ ಇಲ್ಲಿ ನೋಡಿ, ನಾನು ಗೆಲ್ಲನ್ನೆಲ್ಲ ನಟ್ಟಿದ್ದು, ಎಲ್ಲ ಗೆಲ್ಲುಗಳು ಕೂಡ ಬದುಕಲಿಲ್ಲ ನೋಡಿ. ಇದು ಕೂಡ ಗೆಲ್ಲನ್ನು ನಟ್ಟಿದ್ದು. ನಾವು ನಟ್ಟಂತಹ ಗೆಲ್ಲು ಬದುಕುವ ಚಾನ್ಸಸ್ ಇದ್ದಲ್ಲಿ ಅದು ನಮಗೆ ಗೊತ್ತಾಗ್ತದೆ. ಹೇಗಂದರೆ ಎಲೆಗಳ ಬಣ್ಣ ನೋಡಿ ಈ ರೀತಿಯಾಗಿ ತುಂಬಾ ಹಳದಿ ಆಗ್ತದೆ. ಸ್ವಲ್ಪ ದಿನದಲ್ಲಿ ಅದಕ್ಕೆ ಹಸಿರು ಬಣ್ಣ ಸ್ವಲ್ಪ ಬರ್ತದೆ. ನಂತರ ಈ ರೀತಿಯಾಗಿ ಡಾರ್ಕ್ ಆಗಿ ಹಸಿರಾಗ್ತದೆ. ಆಗ ಗಿಡಗಳು ಬದುಕ್ತದೆ ಅಂತ ಅರ್ಥ. ಇಲ್ಲದಿದ್ದಲ್ಲಿ ಸ್ಟಾರ್ಟಿಂಗಲ್ಲೇ ಈ ರೀತಿಯಾಗಿ ಒಣಗಿ ಹೋಗ್ತದೆ. ಈ ರೀತಿಯಾಗಿ ಹಳದಿಯಾಗಿದ್ದಲ್ಲಿ ನೀವು ಗಿಡ ಸಾಯ್ತದೆ ಅಂತ ಅದನ್ನು ಬಿಸಾಕಬೇಡಿ, ಸ್ವಲ್ಪ ದಿನ ಇಟ್ಟು ನೋಡಬೇಕು. ಕೆಲವೊಮ್ಮೆ 3 ತಿಂಗಳಾದ ನಂತರ ಅದರಲ್ಲಿ ಚಿಗುರು ಬರ್ತದೆ. ಹಾಗಾಗಿ ನಾವು ಗಿಡದ ಒಂದು ಗೆಲ್ಲನ್ನು ನಟ್ಟು ಕಾಯಬೇಕಾಗ್ತದೆ. ನಾವು ದೊಡ್ಡ ಗಿಡದ ಗೆಲ್ಲನ್ನು ಕಟ್ ಮಾಡಿ ನಟ್ಟಾಗ ಅದರ ಎಲೆಗಳು ಹಳದಿಯಾದ ಕೂಡಲೇ ನಾವು ಅದನ್ನು ತೆಗೆದು ಬಿಸಾಕಬಾರ್ದು, ಹಾಗೆ ಇಡಬೇಕು. ಸ್ವಲ್ಪ ದಿನದಲ್ಲಿ ಅದರ ಬಣ್ಣ ಬದಲಾಗ್ತದೆ ಅಂತ ನೋಡಬೇಕು. ಬದಲಾದಾಗ ಅದು ಬದುಕ್ತದೆ ಅನ್ನುವುದು ಗ್ಯಾರಂಟಿ ಆಗ್ತದೆ. ಸಾಯುತ್ತಿದ್ದಲ್ಲಿ ಅದು ಬೇಗನೆ ಅದರ ಎಲೆಗಳೆಲ್ಲ ಉದುರಿ ಹೋಗ್ತದೆ, ನಂತರ ಅಲ್ಲೇ ಒಣಗಿ ಹೋಗ್ತದೆ. ಹಾಗಾಗಿ ನಾವು ಸ್ವಲ್ಪ ದಿನ ಅದನ್ನು ವೇಟ್ ಮಾಡಿ ನೋಡಬೇಕು. ಒಂದು ವೇಳೆ ಎಲೆಗಳೆಲ್ಲ ಉದುರಿ ಹೋಗಿ ಅಲ್ಲೇ ಒಣಗಿ ಹೋದರೆ ನೀವು ಅದನ್ನು ತೆಗೆದು ಹೊಸದಾದ ಒಂದು ಕಟ್ಟಿಂಗನ್ನು ಅದರಲ್ಲೇ ಹಾಕಿ ಇಡಬಹುದು. ಅದು ವೇಸ್ಟ್ ಅಂತ ಆಗುವುದಿಲ್ಲ. ಅದರಲ್ಲೇ ಹಾಕಿಟ್ಟರೆ ಅಲ್ಲಿ ಪುನಃ ಇನ್ನೊಂದು ಗಿಡವನ್ನು ನಾವು ರೆಡಿ ಮಾಡಬಹುದು. ಹಾಗೆ ನಾವು ದೊಡ್ಡ ದೊಡ್ಡ ಗೆಲ್ಲನ್ನು ಹಾಕುವಾಗ ಚಿಕ್ಕ ಚಿಕ್ಕ ಗ್ರೋ ಬ್ಯಾಗಲ್ಲಿ ಹಾಕಬಾರ್ದು, ಸ್ವಲ್ಪ ದೊಡ್ಡದಾದ ಗ್ರೋ ಬ್ಯಾಗಲ್ಲೇ ನಾವು ಆ ಕಟ್ಟಿಂಗನ್ನು ಹಾಕಬೇಕು. ದೊಡ್ಡದಾದ ಗೆಲ್ಲನ್ನು ಚಿಕ್ಕದಾದ ಒಂದು ಗ್ರೋ ಬ್ಯಾಗಲ್ಲಿ ನಟ್ಟಾಗ ಅದು ಬದುಕುವ ಚಾನ್ಸಸ್ ಇದ್ದರೂ ಕೂಡ ಅದಕ್ಕೆ ಜಾಗ ಸಾಕಾಗದೆ ಅಲ್ಲೇ ಅದು ಬಾಡಿ ಹೋಗ್ತದೆ. ಹಾಗಾಗಿ ನಾವು ದೊಡ್ಡ ಕಟ್ಟಿಂಗನ್ನು ನಡುವಾಗ ಸ್ವಲ್ಪ ದೊಡ್ಡ ಗ್ರೋ ಬ್ಯಾಗಲ್ಲಿ ನಡಬೇಕು. ಹಾಗೆಯೇ ಚಿಕ್ಕ ಕಟ್ಟಿಂಗ್ ಅಥವಾ ಕೇರು ಬಳ್ಳಿಯಿಂದ ಗಿಡವನ್ನು ಮಾಡುವುದಾದಲ್ಲಿ ಚಿಕ್ಕದಾದ ಗ್ರೋ ಬ್ಯಾಗಲ್ಲಿ ನಟ್ಟರೆ ಸಾಕಾಗ್ತದೆ. ಹೀಗೆ ನಾವು ದೊಡ್ಡದಾದ ಹೆಲ್ದಿಯಾದ ಮಲ್ಲಿಗೆ ಗಿಡದ ಒಂದು ಕೇರಬಳ್ಳಿಯಿಂದಲೂ ಕೂಡ ಹೊಸ ಗಿಡವನ್ನು ರೆಡಿ ಮಾಡಿಕೊಳ್ಬಹುದು. ಹಾಗೆ ಗಿಡದ ಒಂದು ಹೆಲ್ದಿಯಾದ ಕಟ್ಟಿಂಗಿಂದ ಅಂದರೆ ಗೆಲ್ಲುಗಳಿಂದಲೂ ಕೂಡ ಹೊಸ ಗಿಡವನ್ನು ರೆಡಿ ಮಾಡಿಕೊಳ್ಬಹುದು. ಈ ಎರಡರಲ್ಲಿ ಯಾವುದು ಉತ್ತಮ ಅಂತ ಬಂದಾಗ ನನ್ನ ಪ್ರಕಾರ ಎರಡೂ ಕೂಡ ಉತ್ತಮ. ಆದರೆ ಚಿಗುರು ಬರುವುದು, ಒಳ್ಳೆಯ ಒಂದು ಗಿಡ ರೆಡಿಯಾಗುವುದು ಅಂದರೆ ಕೇರೆ ಬಳ್ಳಿಯಿಂದ ಅಂತಲೇ ಹೇಳಬಹುದು. ಹಾಗೆ ಗೆಲ್ಲಿನಿಂದ ನಾವು ರೆಡಿ ಮಾಡಿದಂತಹ ಗಿಡದಲ್ಲೂ ಕೂಡ ಒಳ್ಳೆಯ ಒಂದು ಇಳುವರಿ ಬರ್ತದೆ. ಯಾವುದೋ ಒಂದು ಹೆಚ್ಚು ಕಡಿಮೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಆದರೆ ತುಂಬ ಜನರು ಹೇಳುವಂತಹ ಒಂದು ಅಭಿಪ್ರಾಯದ ಪ್ರಕಾರ ಕೇರೆಬಳ್ಳಿಯ ಗಿಡ ಉತ್ತಮ ಅಂತ ಹೇಳ್ತಾರೆ.
ನೀವು ಗಿಡವನ್ನು ಮಾಡಬೇಕು ಅಂತ ಇದ್ದಲ್ಲಿ ಕೇರೆಬಳ್ಳಿಯಿಂದಲೂ ಕೂಡ ಗಿಡವನ್ನು ಮಾಡಿ, ಹಾಗೆ ಗೆಲ್ಲಿನಿಂದಲೂ ಕೂಡ ಗಿಡವನ್ನು ಮಾಡಿ. ಎಲ್ಲ ಗಿಡಗಳು ಕೂಡ ಬದುಕುತ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾವು 100 ಗಿಡವನ್ನು ರೆಡಿ ಮಾಡಲು ನಾವು ನಟ್ಟಾಗ ಅದರಲ್ಲಿ 50 ಗಿಡಗಳು ಮಾತ್ರ ಬದುಕ್ತದೆ. ಹಾಗಾಗಿ ನೀವು ನಿಮ್ಮ ಪ್ರಯತ್ನವನ್ನು ಮಾಡ್ತಾ ಇರಿ. ಕೇರೆಬಳ್ಳಿಯಿಂದ ಮಾತ್ರ ಗಿಡವನ್ನು ಮಾಡಬೇಕು ಅಂತ ಇದ್ದಲ್ಲಿ ಅದರಿಂದ ನಮಗೆ ತುಂಬ ಗಿಡವನ್ನು ರೆಡಿ ಮಾಡಲು ಸಾಧ್ಯವೇ ಇಲ್ಲ. ಯಾಕಂದರೆ ಗಿಡದಲ್ಲಿ ತುಂಬ ಕೇರೆಬಳ್ಳಿಗಳು ಬರುವುದೇ ಇಲ್ಲ, ಅಲ್ಲಲ್ಲಿ ಕೆಲವೊಂದು ಕೇರೆಬಳ್ಳಿಗಳು ಮಾತ್ರ ಬರ್ತದೆ. ಹಾಗಾಗಿ ಗಿಡದ ಗೆಲ್ಲುಗಳಿಂದಲೂ ಕೂಡ ನೀವು ಗಿಡವನ್ನು ತಯಾರಿಸಿ, ಹಾಗೆ ಕೇರೆಬಳ್ಳಿಯಿಂದಲೂ ಕೂಡ ತಯಾರಿಸಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.